ವಿಶ್ವಂ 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 ವಿಸ್ಮಯ ವಿಚಾರ ವಾಗ್ಮಯಂ ವಿಶ್ವಂ ವಿಶ್ವಂ.
ಗುಡ್ ಟಚ್ ಮತ್ತು ಬ್ಯಾಡ್ ಟಚ್. ಪೋಷಕರೇ, ಶಿಕ್ಷಕರೇ, ನೀವು ವಿಶ್ವಂ ಮೀಡಿಯಾವನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ, ಶಾಲಾ ಮಕ್ಕಳಿಗೆ ಹಾಗೂ ನಿಮ್ಮ ಆತ್ಮೀಯರಿಗೆ ಶೇರ್ ಮಾಡಿ. ನಮಸ್ಕಾರ ಮಕ್ಕಳೇ, ನಾವು ನಿಮ್ಮೊಡನೆ ಒಂದು ಬಹುಮುಖ್ಯ ವಿಷಯವನ್ನು ಚರ್ಚಿಸಲು ಬಂದಿದ್ದೇವೆ. ಈ ವಿಷಯ ನಿಮ್ಮ ಸುರಕ್ಷತೆ, ನಿಮ್ಮ ದೇಹ ಮತ್ತು ನಿಮ್ಮ ಹಕ್ಕುಗಳ ಬಗ್ಗೆ. ಅದು ಏನು ಗೊತ್ತಾ? ಇದು ಗುಡ್ ಟಚ್ ಮತ್ತು ಬ್ಯಾಡ್ ಟಚ್ ಎಂಬ ವಿಷಯ. ಮಕ್ಕಳೇ, ಪ್ರತಿಯೊಬ್ಬರಿಗೂ ನಮ್ಮ ದೇಹದ ಬಗ್ಗೆ ಅರಿವು ಇರಬೇಕು. ಗುಡ್ ಟಚ್ ಅಂದರೆ ಒಳ್ಳೆಯ ಸ್ಪರ್ಶ ಎಂದರ್ಥ. ತಾಯಿ ಅಥವಾ ತಂದೆ ನಿಮ್ಮನ್ನು ಮುದ್ದಾಡುವಾಗ, ನೀವು ಅನಾಯಾಸವಾಗಿ ಅಪ್ಪಟ್ಟಾದಾಗ, ಬಾಂಧವ್ಯಗಳ ನಡುವಿನ ಪ್ರೀತಿ ತೋರಿಸುವ ಸ್ಪರ್ಶ, ಇವುಗಳೆಲ್ಲ ನಿಮ್ಮ ಹೃದಯಕ್ಕೆ ಸಂತೋಷ ತಂದೊಯ್ಯುವ ಸ್ಪರ್ಶಗಳು. ಗುಡ್ ಟಚ್ ನಿಮ್ಮನ್ನು ರಕ್ಷಿಸುತ್ತದೆ ಮತ್ತು ಸಂತೋಷ ಕೊಡುತ್ತದೆ. ಆದರೆ ಕೆಲವರು ನಿಮ್ಮನ್ನು ನೋವಿನ ಅಥವಾ ಅಸಹಜ ರೀತಿಯ ಸ್ಪರ್ಶದಿಂದ ಹಾನಿ ಮಾಡಬಹುದು. ಇದನ್ನು ಬ್ಯಾಡ್ ಟಚ್ ಎಂದು ಕರೆಯುತ್ತಾರೆ. ಬ್ಯಾಡ್ ಟಚ್ ಎಂದರೆ ದೇಹದ ಭಾಗಗಳನ್ನು ಅನಗತ್ಯವಾಗಿ ನಿಮ್ಮ ಇಚ್ಛೆಗೆ ವಿರುದ್ಧವಾಗಿ ಸ್ಪರ್ಶಿಸುವುದು. ಬ್ಯಾಡ್ ಟಚ್ ಮಾಡುವವರು ನಿಮ್ಮನ್ನು ಭಯಪಡುವಂತೆ ಮಾಡಬಹುದು. ಮಕ್ಕಳೇ, ಯಾವಾಗಲೂ ನಿಮ್ಮ ದೇಹವು ನಿಮ್ಮದೇ ಅಸ್ತಿತ್ವ. ಯಾರಿಗಾದರೂ ನಿಮ್ಮ ದೇಹವನ್ನು ಸ್ಪರ್ಶಿಸಲು ನೀವು ಒಪ್ಪದಿದ್ದರೆ ಅದು ಬ್ಯಾಡ್ ಟಚ್. ನನಗೆ ಇದು ಅಸಹ್ಯವಾಗಿದೆ ಎಂದು ಗಟ್ಟಿಯಾಗಿ ಹೇಳಿ. ತಕ್ಷಣ ಟ್ರಸ್ಟೆಡ್ ಅಡಲ್ಟ್, ತಾಯಿ, ತಾತ, ಗುರು, ಶಿಕ್ಷಕ ಅಥವಾ ನೀವು ನಂಬುವ ಪ್ರೌಢ ವ್ಯಕ್ತಿಯ ಬಳಿಗೆ ಹೇಳಿ. ಯಾವಾಗಲೂ ನಿಮ್ಮ ಭದ್ರತೆಗಳನ್ನು ಗಮನಿಸುವವರು ತಾಯಿ, ತಂದೆ, ಶಿಕ್ಷಕ, ದೊಡ್ಡ ಬಾಂಧವರು. ಬ್ಯಾಡ್ ಟಚ್ ಬಗ್ಗೆ ಹೇಳಲು ನೀವು ಭಯಪಡಬೇಡಿ. ನಿಮ್ಮ ಮಾತು ಬಹುಮುಖ್ಯ. ಯಾರಾದರೂ ನಿಮ್ಮನ್ನು ಬೆದರಿಸಲು ಪ್ರಯತ್ನಿಸಿದರೆ ತಕ್ಷಣ ದೂರವಾಗಿರಿ ಮತ್ತು ಹೊರಗಿನ ವ್ಯಕ್ತಿಗೆ ತಿಳಿಸಿ. ಮಕ್ಕಳೇ, ನಿಮ್ಮ ದೇಹ ನಿಮ್ಮ ಹಕ್ಕು. ಗುಡ್ ಟಚ್ ನಮ್ಮ ಸಂತೋಷ, ಬ್ಯಾಡ್ ಟಚ್ ನಮ್ಮ ಭದ್ರತೆ. ಹೆಚ್ಚು ಭಯಪಡದೆ ಸದಾ ಎಚ್ಚರಿಕೆಯಿಂದಿರಿ. ನಿಮ್ಮ ದೇಹ ನಿಮ್ಮ ಹಕ್ಕು. ಗುಡ್ ಟಚ್ ಮತ್ತು ಬ್ಯಾಡ್ ಟಚ್ ಕುರಿತು ಅರಿವು ಮೂಡಿಸಿಕೊಂಡರೆ ನೀವು ಭದ್ರ ಮತ್ತು ಸಂತೋಷಕರ ಜೀವನವನ್ನು ನಡೆಸಬಹುದು. ಸುರಕ್ಷಿತವಾಗಿರಿ, ಸದಾ ಎಚ್ಚರಿಕೆಯಿಂದಿರಿ. ಪೋಷಕರೇ, ಶಿಕ್ಷಕರೇ, ನೀವು ವಿಶ್ವಂ ಮೀಡಿಯಾವನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ, ಶಾಲಾ ಮಕ್ಕಳಿಗೆ ಹಾಗೂ ನಿಮ್ಮ ಆತ್ಮೀಯರಿಗೆ ಶೇರ್ ಮಾಡಿ.